ಈ ತಿಂಡಿಗಳಿಗೆ ಯಾವಾಗ ಬಂದಿದ್ದು, ನಿಮ್ಗೆ ಯಾವಾಗ ನೆನಪಿದೆ? 8ನೇ ವಯಸ್ಸಲ್ಲಿ ನೀವು, ನಿಮ್ಗೆ ಯಾಕೆ ಆಸಕ್ತಿ ಬೆಳೆಯಕ್ಕೆ ಶುರುವಾಯಿತು?
ನಮಗೆ ಏನಾಗೈತೆ ಅಂತ ಹೇಳಿದ್ರೆ, ಮನೆಯಲ್ಲಿ ಬಡತನ ಇತ್ತು.
ಹ್ಞೂ
ನಮ್ಗೆ ಯಾರಿಗೂ ಏನು ಲಕ್ಸುರಿ ಅನ್ನೋ ಲೈಫೇ ಗೊತ್ತಿರಲಿಲ್ಲ.
ಹ್ಞೂ
ನಾವೆಲ್ಲ ಹೋಗಿ ಹೋಟ್ಲಲ್ಲಿ ಕೆಲಸ ಮಾಡಿದ್ರೆ ಮಾತ್ರ, ಇಲ್ಲಾಂದರೆ ಕೆಲಸದವ್ರನ್ನ ಹಾಕ್ಕೊಂಡ್ರೆ ಅವ್ರಿಗೆ ಸಂಬಳ ಕೊಡಬೇಕು, ಇದೆಲ್ಲ ಮಾಡಬೇಕು. ಬೆಳಿಗ್ಗೆ 6 ಗಂಟೆಗೆ ಹೋಟ್ಲಿಗೆ ಹೋದರೆ 9:30 ತನಕ ಸ್ಕೂಲ್ ಟೈಮ್ ತನಕ ಅಲ್ಲೇ ಇದ್ದು, 9:30 ಮೇಲೆ ಮನೆಗೆ ಹೋಗಿ ಸ್ನಾನ ಮಾಡಿ ತಿರ್ಗಾ ಸ್ಕೂಲ್ಗೆ ಹೋಗ್ತಾಯಿದ್ವಿ.
ಹ್ಞೂ ಹ್ಞೂ ಓಕೆ.
5 ಗಂಟೆಗೆ ಸ್ಕೂಲ್ ಮುಗಿದ್ರೆ ಅಲ್ಲಿಂದ ಓಡಿ ಬರ್ತಾಯಿದ್ವಿ. ಅದರಲ್ಲೂ ಒಂದು ಆಸೆ ಇತ್ತು, ಏನಂದರೆ ಇಡೀ ವಾರ ಕೆಲಸ ಮಾಡಿದ್ರೆ 1 ರೂಪಾಯಿ 4 ಆಣೆ ಕೊಡೋರು,
ಓ ಹಂಗೆ. ಓ, ಪಾಕೆಟ್ ಮನಿ ಸಿಗ್ತಿತ್ತು.
ಪಾಕೆಟ್ ಮನಿ.
ಹಾಂ, okay.
ಇಲ್ಲಾಂದರೆ ಒಂದು ದಿವಸ ಆ್ಯಬ್ಸೆಂಟ್ ಆದರೂ ಕೊಡ್ತಾಯಿರಲಿಲ್ಲ. ಸೊ ಆವಾಗ ಏನಾಗಿದೆ, ಆವಾಗಲಿಂದನೇ ನಮಗೆ ದುಡ್ಡು ಬಗ್ಗೆ ಅಂದರೆ 1.25 ರೂಪಾಯಿ ತೊಗೊಬೇಕು ಅಂದರೆ ಮಾತ್ರ ನಾವು ಇಡೀ ದಿವಸ ಮಾಡಬೇಕು ಅಂತ. ಸೊ ಆವಾಗ ನಮ್ಗೆ ಟೋಟಲಿ ಫೋಕಸ್ ಓನ್ಲಿ ಕೆಲಸ, ಎಲ್ಲೂ ಆಟ ಆಡೋಕ್ಕೆ ಹೋಗ್ತಾ ಇರಲಿಲ್ಲ, ಸುತ್ತಕ್ಕೆ ಹೋಗ್ತಾ ಇರಲಿಲ್ಲ, ಏನಿಲ್ಲ. So that was the beginning of our life. ಅಂದರೆ ಆವಾಗ ಅನಿಸ್ತಾ ಇತ್ತು ನಾವು ಆಟ ಆಡಲಿಲ್ಲ, ಯಾರ ಜೊತೆ ಸೇರಲಿಲ್ಲ, ಮಾಡಲಿಲ್ಲ ಅಂತ. ಬಟ್ ಟುಡೇ we feel ನಮ್ಮ ಜೀವನ ಎಲ್ಲೂ ವೇಸ್ಟ್ ಆಗಲಿಲ್ಲ ಅಂತ.
But don't you feel miss ಮಾಡ್ಕೊಂಡೇನು ಅಂತ ಅನ್ಸಿಲ್ವಾ?
ಇವತ್ತಿಗೂ ಏನೂ ಅನಿಸ್ಲಿಲ್ಲ. ಯಾಕೆಂದರೆ ಅಲ್ಲಿ ಆ ಜನಗಳ ಜೊತೆ ಬೆರ್ತ್ಕೊಂಡು ಕೆಲಸ ಮಾಡಿದಾಗ, ಅವ್ರ ಜೊತೆ ಮಾತಾಡ್ಕೊಂಡಿದ್ದಾಗ, I have a very good habit. ಅದಕ್ಕೆ ಕೆಲವರು ಹೇಳ್ತಾರೆ ಇವ್ನು ಸಿಕ್ಕಾಪಟ್ಟೆ ಮಾತಾಡ್ತಾನೆ ಅವ್ರ ಹತ್ರ ಅಂತ ಅಂದ್ಬಿಟ್ಟು. ಬಟ್ ಅವ್ರ ಹತ್ರ ಎಲ್ಲರ ಹತ್ರನೂ ಪರ್ಸನಲ್ ಟಚ್ ಇಟ್ಕೊತಾ ಇದ್ದೆ ಕಸ್ಟಮರ್ ಹತ್ರ.
ಹಾಂ.
ಸೊ ಅವರು ನಮ್ಮನ್ನು ತುಂಬ ಮೆಚ್ಕೊಳ್ಳೋರು, ಏ ಇವ್ನು ರಾಧಾಕೃಷ್ಣ ಅಂದರೆ ಹಿಂಗೆಪ್ಪ, ಅವ್ನು ಹಂಗಪ್ಪ ಅಂತ ಅಂದ್ಕೊಂಡು ಅಷ್ಟು ಖುಷಿ ಇರೋದು. ಅವರು ಒಂದು ದಿವಸ ಬರಲಿಲ್ಲ ಅಂದರೆ ತಿರ್ಗಾ ಕೇಳೋದು, ನಿನ್ನೆ ಬರಲಿಲ್ಲ ನೀವು ಅಂತ. So that was the intimacy we started getting with the customers. So ಅದು ತುಂಬ ಖುಷಿ ಕೊಡ್ತಾಯಿತ್ತು.
ಯಾವ ಇಯರ್ಲಿ ಶುರುವಾಗಿದ್ದು ಈ ತಿಂಡಿಗಳು ಕೊಡೋದಕ್ಕೆ?
70, 1970.
1970. ಏನು ಥಾಟ್ ಅದು, ಏನಿತ್ತು ಮನಸ್ಸಲ್ಲಿ?
ಅಂದರೆ ಬರೋರೆಲ್ಲ ಕೇಳೋರು, ದಿನ ಬರೀ ಇಷ್ಟೇ ಇದೆಯಲ್ಲ, ಏನಾದ್ರು ತಿಂಡಿ ಮಾಡ್ಬೋದಲ್ಲ ಅಂತ ನಮ್ಮ ತಾಯಿಗೆ ನಮ್ಮ ತಂದೆಗೆ ಎಲ್ಲ ಕೇಳೋರಂತೆ.
ಹ್ಞೂ
ಸೊ ನಮ್ಮ ತಾಯಿ ಯಾವಾಗ ಒಂದು ಉಪ್ಪಿಟ್ಟು ಮಾಡಿ ಕೊಡೋರಂತೆ. ಉಪ್ಪಿಟ್ಟು ಮಾಡಿದಾಗ ಒಂದು ಚಟ್ನಿ ಮಾಡಿ ಕೊಡೋರು.
ಸುಮ್ಮನೆ. ಹಾಂ
ಅದಕ್ಕೆ ಆ ಚಟ್ನಿ ಮಾಡಿ ಕೊಟ್ಟಾಗ ಎಲ್ಲರಿಗೂ ಉಪ್ಪಿಟ್ಟಿಗೆ ಇಷ್ಟು ಚಟ್ನಿ ಚೆನ್ನಾಗಿದೆ, ಒಂದು ಇಡ್ಲಿ ಮಾಡಿ ಇಡ್ಲಿ ಮಾಡಿ ಅಂತೆಲ್ಲ ಹೇಳಿ ಕೇಳಿ ಶುರು ಮಾಡಿ. ಸೊ ಹಾಗೆ ಫಸ್ಟ್ ಉಪ್ಪಿಟ್ಟು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇಡ್ಲಿ ಸ್ಟಾರ್ಟ್ ಆಯಿತು.
ಹಾಂ. ಹ್ಞೂ
ಓನ್ಲಿ ಇನ್ ಮಾರ್ನಿಂಗ್ ಸೆಷನ್ ಮಾತ್ರ ಇಡ್ಲಿ ಇರ್ತಾಯಿತ್ತು.
ಹ್ಞೂ
ಮಧ್ಯಾಹ್ನ ತಿರ್ಗಾ ಬೇಕ್ರಿ ಪ್ರಾಡಕ್ಟ್ಸೇ ಕಂಟಿನ್ಯೂ ಆಗ್ತಾಯಿತ್ತು.
ಹ್ಞೂ
ಸೊ ಹಿಂಗೆ ಕೆಲವರೆಲ್ಲ ಬಂದು ಇಡ್ಲಿ ಮಾಡ್ತೀರಾ, ಅದ್ರ ಜೊತೆಗೆ ಒಂದು ವಡೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಕೇಳೋಕ್ಕೆ ಶುರು ಮಾಡಿದಾಗ ಇಡ್ಲಿ ವಡೆ ಮತ್ತು ಖಾರ ಬಾತು ಕಾಫಿ ಚೆನ್ನಾಗಿತ್ತು.
ಹ್ಞೂ
ಕಾಫಿನೂ ನಮ್ಮಲ್ಲಿ ಸ್ಟಾರ್ಟಿಂಗ್ ಡೇ ಒನ್ನಿಂದ ತುಂಬ ಚೆನ್ನಾಗಿರೋದು.
ಹ್ಞೂ
ಅದರಲ್ಲಿ ನಮ್ಮ ದೊಡ್ಡ ಅಣ್ಣ ಬ್ರದರ್ ಶಂಕರ್ ಅಂತ, ಅವನು ಇನ್ವಾಲ್ವ್ಮೆಂಟ್ ತುಂಬ ಇತ್ತು.
ಹ್ಞೂ
ನಮ್ಮ ತಂದೆ ತಾಯಿಗೆ, ನಮ್ಮ ತಾಯಿ ಕಿಚನ್ ನೋಡ್ಕೊಳ್ಳೋರು, ನಮ್ಮ ತಂದೆ ಮೇಲ್ವಾರಿ ಮಾಡಿ ನೋಡ್ಕೊಳ್ಳೋರು. ಬಟ್ ಕಾಫಿ ಬಗ್ಗೆ ಆಗಲಿ, ಕ್ಲೀನ್ಲಿನೆಸ್ ಬಗ್ಗೆ ಆಗಲಿ, ನಮ್ಮ ದೊಡ್ಡಣ್ಣ ಶಂಕರ್ ನಾರಾಯಣ ಅಡಿಗ ಅಂತ ಅವ್ರ ಇನ್ವಾಲ್ವ್ಮೆಂಟ್ ತುಂಬ ಇತ್ತು ಅದರಲ್ಲಿ. ಮತ್ತು ಈ ಬಿಸ್ನೆಸ್ನಲ್ಲಿ ನಮ್ಮ ಎಲ್ಲರೂ ಭಾಗಿಯಾಗಿದ್ದಾರೆ. ನಮ್ಮ 5 ಜನ ಅಣ್ಣಂದರು, ಅಣ್ಣ ತಮ್ಮಂದರು, ನಾವು 3 ಜನ ಅಕ್ಕಂದರು. So everybody has contributed to this hotel industry. So ಆವಾಗ ಏನಾಗ್ತಿತ್ತು ಅಂದರೆ, ಕೆಲಸದವ್ರು ಇಲ್ಲಾಂದರೂ ನಮ್ಮ ಹೋಟ್ಲು ನಡ್ಕೊಂಡು ಹೋಗ್ತಾಯಿತ್ತು, ಎಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ.
ಓ, ನೀವು ಇಷ್ಟು ಜನ ಇರ್ತಿದ್ರಲ್ಲ.
ಆವಾಗ ಬಿಸ್ನೆಸ್ ಎಲ್ಲ ತುಂಬ ಚಿಕ್ಕದು, ಒಬ್ಬರೆಲ್ಲ ಒಬ್ಬರು ಇರೋರು, ಒಬ್ಬರೆಲ್ಲ ನೋಡ್ಕೊಂಡು ಹೋಗೋರು ಇದೆ.
ಓ ಹೋ. ಹ್ಞೂ
ಆಮೇಲೆ ಇಬ್ಬರಿಗೆ ಬ್ಯಾಂಕಲ್ಲಿ ಕೆಲಸ ಸಿಕ್ತು, ಅವ್ರು ಆಚೆ ಹೋದರು. ಸೊ ಫುಲ್ ಟೈಮಲ್ಲಿ after 10th standard I started involving myself. So ಹೀಗೆ ಜರ್ನಿ ನಡೀತಾ ಇದೆ, ಇವತ್ತಿಗೂ ನಡೀತಾನೇ ಇದೆ. Thanks ನಮ್ಮ ದೇವರ ಆಶೀರ್ವಾದ ಮತ್ತು ನಮ್ಮ ಕಸ್ಟಮರ್ಸ್ ಮೇಲೆ ನಮ್ಗೆ ಅಪಾರವಾದ ನಂಬಿಕೆ ಇದೆ.
ಸರ್, ಕುತೂಹಲದ ಪ್ರಶ್ನೆ, ಮೊದಲ ಇನ್ವೆಸ್ಟ್ಮೆಂಟ್ ಎಷ್ಟು ಸರ್ ಶುರುವಾದಾಗ?
50 ರೂಪಾಯಿ, 50 ರೂಪಾಯಿ,
50 ರೂಪಾಯಿ.
50 ರೂಪಾಯಿ. ನಮ್ಮ ತಂದೆಗೆ ಅದು ಬಾರೋಡ್ ಮನಿ, ಆವಾಗ ಅವ್ರಿಗೆ ಅದು ದುಡ್ಡಿರಲಿಲ್ಲ. ಆ ಬಿಲ್ಡಿಂಗ್ ಓನರು ಒಂದು ಕಾರ್ ಶೆಡ್ಡನ್ನು ರೆಡಿ ಮಾಡಿ ಇಟ್ಕೊಂಡು ಅವರೇನೋ ವ್ಯಾಪಾರ ಮಾಡಬೇಕು ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಬಟ್ ನಮ್ಮ ತಂದೆ ಅಲ್ಲಿ ಹೋಗಿ ಅವ್ರನ್ನ ಕೇಳಿದಾಗ 50 ರೂಪಾಯಿ ಕೊಟ್ಬಿಡಿ, ನೀವು ನಡ್ಸ್ಕೊಂಡು ಹೋಗಿ ಅಂತೇಳಿ ಹೇಳಿದಾಗ, ನಮ್ಮ ತಂದೆ ಸ್ನೇಹಿತರೊಬ್ಬರು, ಬಾಲ್ಯ ಸ್ನೇಹಿತರು, ಇದೇ ನಿಂಗೆ ಲಾಸ್ಟ್ ದುಡ್ಡು, ಇಲ್ಲಿ ನಿಂಗೆ ಸರಿ ಆಗಲಿಲ್ಲ ಅಂದರೆ, ವ್ಯಾಪಾರ ನಡೀಲಿಲ್ಲ ಅಂದರೆ ನಿಮ್ಮ ಮಕ್ಕಳ ಮರಿನೆಲ್ಲ ಕರ್ಕೊಂಡು ಕುಂದಾಪುರಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡು ನೀನು, ಇಲ್ಲಿ ಆಗಲ್ಲ, ನಿಂಗೆ ಬೆಂಗಳೂರು ಸೆಟ್ ಆಗಲ್ಲ ಅಂತಲ್ಲಿ ಹೇಳಿದ್ರು. That word is still in my ears. ನಮ್ಮ ತಂದೆ ಹೇಳೋರು ಯಾವಾಗಲೂ. ಬಟ್ ಆ ಫ್ಯಾಮಿಲಿ ನಾನು ಇವತ್ತಿಗೂ ಹೋಗಿ ಅವ್ರನ್ನ ಮಾತಾಡಿಸಿ ಬರ್ತೀನಿ.
ಓ, ಇದಾರ ಅವರೆಲ್ಲರೂ?
ಅವರಲ್ಲ ಅಂದರೆ ಅವ್ರ ತಂದೆ ತಾಯಿಲ್ಲ, ಮಕ್ಕಳೆಲ್ಲ ಇದ್ದಾರೆ, ಅವ್ರಿಗೂ ಗೊತ್ತಾಗಬೇಕು ನಾವು ಅವರಿಗೆ ಅಷ್ಟು ಕೃತಜ್ಞರಾಗಿದ್ದೀವಿ ಅನ್ನೋದನ್ನು ಅವ್ರಿಗೆ ಗೊತ್ತಾಗಬೇಕು ಅಂತ.
ಹಾಂ, ಬೇರೆ ಬೇರೆ ಜನ್ರೇಷನ್ ಇದ್ದಾರೆ.
There are 3 aspects in my life.
Please.
ಅಂದರೆ ಒಂದು, ಜಾಗಕ್ಕೆ ದುಡ್ಡು ಕೊಟ್ಟವರು. ಎರಡನೇದು, ನಾವು ಆ ಏರಿಯಾನಲ್ಲಿ ನಮ್ಮ ತಂದೆಗೆ ಪಕ್ಕದ ಮನೆಯವರೆಲ್ಲ ಇದ್ದವರು, ನಾಗೇಶ್ ಸರ್ರೆ ನೀವು ಬಂದು ಬೆಂಗಳೂರಲ್ಲಿ ಮನೆ ಮಾಡಬೇಕು ಅಂತ. ನಮ್ಮ ತಂದೆ ಮನೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಯಾಕೆಂದ್ರೆ ದುಡ್ಡಿರಲಿಲ್ಲ. ಬೆಂಗಳೂರಿನಲ್ಲಿ ನೀವು ಇರಬೇಕು ಅನ್ನೋಂಗಿದ್ರೆ ಒಂದು ಮನೆ ಮಾಡಬೇಕು ಅಂತ ತುಂಬ ಫೋರ್ಸ್ ಮಾಡೋರು. ಆವಾಗ ಅವ್ರುಗಳೇ ಎಲ್ಲ ಸೇರಿ ಅದಕ್ಕೆ ಮನೆಗೂ ದುಡ್ಡು ಕೊಟ್ಬಿಟ್ಟು ಸೈಟ್ ತೊಗೊಳ್ಳಿ ಅಂತೇಳಿ ಹೇಳಿ ಮಾಡಿ, ಒಂದು ಪ್ರಾವಿಷನ್ ಸ್ಟೋರ್ ಇದೆ ಅಲ್ಲೇ ಚಾಮರಾಜಪೇಟೆಯಲ್ಲಿ, ಅವರು ಅಷ್ಟೇ, ನಿಮ್ಗೆ ಏನು ಬೇಕಾದ್ರೂ ಪ್ರಾವಿಷನ್ ತೊಗೊಂಡೋಗಿ ಮನೆ ಕಟ್ಟುವಾಗ ನಿಮ್ಗೆ ಸಾಲಕ್ಕೆ ದುಡ್ಡು ಬೇಕಾಗುತ್ತೆ, ಪ್ರಾವಿಷನು ಎಲ್ಲ ನಾವು ನಿಮ್ಗೆ ಕ್ರೆಡಿಟ್ ಕೊಡ್ತೀವಿ ಅಂತೇಳಿ ಹೇಳಿ ಕೊಟ್ಟು ನಮ್ಮನ್ನು ಸಾಕಿ ಬೆಳೆಸಿದವರು ಅವರೆಲ್ಲ.
ಹಾಂ,
ಸೊ ಇವತ್ತಿಗೂ ಅವ್ರ ಮನೆಯವರೆಲ್ಲ ದೊಡ್ಡವರೆಲ್ಲ ತೀರೋಗ್ಬಿಟ್ಟಿದ್ದಾರೆ. ಬಟ್ ಈಗ ಅವ್ರ ಮರಿ ಮಕ್ಕಳು ಎಲ್ಲ ಇದ್ದಾರೆ, ಅವರಿಗೆ ನಾನು ಇವತ್ತಿಗೂ ಸಪೋರ್ಟೆ. ನಮ್ಗೆ ಹೊರಗಡೆ ಹೋದರೆ ನಮಗೆ ಪ್ರಾವಿಷನ್ ಆಗಲಿ ಇದಾಗಲಿ ಎಷ್ಟು ಬೇಕಾದ್ರೂ ಸಿಗುತ್ತೆ, ಇದಾಗುತ್ತೆ.
ಕೊಡ್ತಾರೆ, ಹೌದು
ಬಟ್ ಅವ್ರನ್ನ ಆ ಜೀವನದಲ್ಲಿ ಮರಿಬಾರ್ದು ಅಂತ ನಾವು ಅವ್ರ ಹತ್ರನೇ ತೊಗೊತೀವಿ ಇವತ್ತಿಗೂ ಕೂಡ.
sir. You have a great gratitude sir ನೀವು.
In the same way even the coffee powder.
ಹ್ಞೂ
ಆ ಕಾಫಿ ಪೌಡರ್ ಬಗ್ಗೆ ನಾವು ಯಾವಾಗಲೂ ಒಂದು ಒಳ್ಳೆ ಮಾತು ಹೇಳ್ತೀವಿ. ಯಾಕೆಂದರೆ ನಮ್ಮ ಹೋಟ್ಲಿಗೆ ಒಳ್ಳೆ ಕಾಫಿ ಅಂತ ಹೆಸರು ಬರೋ ಕಾರಣ ಅವರೇ. ಅವರು ದುಡ್ಡುಗೋಸ್ಕರ ಕಳಪೆ ಕಾಫಿ ಬೀಜ ಹಾಕ್ಬಿಟ್ಟು ಮಾಡಿ ಏನಾದ್ರು ಮಾಡಿ ಕೊಟ್ಟಿದ್ದಿದ್ರೆ ನಮ್ಮ ಕಾಫಿ ಫೇಮಸ್ ಆಗ್ತಾಯಿರಲಿಲ್ಲ.
ಹ್ಞೂ
ಕಾಫಿ ಫೇಮಸ್ಸಿಂದ ಜನ ತಿಂಡಿ ತಿನ್ನೋಕ್ಕೂ ಬರೋರು. ಸೊ ಆ ಕಾಫಿ ಪೌಡ್ರು ಇವತ್ತಿಗೂ ಅಷ್ಟೇ ಅವ್ರನ್ನೇ ಸತತ 60ನೇ ವರ್ಷದಿಂದ ನಾವು ಅವ್ರ ಹತ್ರನೇ ತೊಗೊತಾ ಇದ್ದೀವಿ.
ಬಾ.
ಅವ್ರನ್ನ ಚೇಂಜ್ ಕೂಡ ಮಾಡಲ್ಲ. ಕೆಲವರೆಲ್ಲ ವಾದ ಮಾಡಿದ್ರು, ನಾವು ಅವ್ರಿಗಿಂತ ಚೆನ್ನಾಗಿ ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ.
ಹಾಂ,
ಬಟ್ ಒಂದು ಎಥಿಕ್ಸ್ ಅನ್ನೋದು ಇರಬೇಕು ಬಿಸ್ನೆಸ್ನಲ್ಲಿ. ಆ ಒಂದು ಎಥಿಕ್ಸ್ಗೋಸ್ಕರನೇ ಮತ್ತು ನಮ್ಮ ಜೀವನ ಇವತ್ತು ನಾವು ಏನು ಬಂದಿದ್ದೀವಿ ಅದಕ್ಕೆಲ್ಲ ಅವ್ರದ್ದೆಲ್ಲ ಕಾಂಟ್ರಿಬ್ಯೂಷನ್ ಇದೆ. ಅದು ನಾವು ಯಾವತ್ತೂ ಮರಿಬಾರ್ದು.
ಸೊ ಆ ಕಾರಣಕ್ಕೋಸ್ಕರ ಅದು ಯಾವುದನ್ನು ಬದಲಾಯಿಸಲ್ಲ ಅಂತ ನಾವು ಪರ್ಮನೆಂಟಾಗಿ ಡಿಸೈಡ್ ಮಾಡಿಬಿಟ್ಟಿದ್ದೀವಿ.
ಸರ್, ಒಂದು ಎಥಿಕ್ಸು, ಇನ್ನೊಂದು ಡಿಸಿಪ್ಲಿನ್ನು ನಿಮ್ಮ ಬದುಕಲ್ಲಿ ದೊಡ್ಡ ಮಟ್ಟದಲ್ಲಿ ನೀವು ಅದನ್ನು ಅಳವಡಿಸ್ಕೊಂಡಿದ್ದೀರಾ.
ಎಸ್,
ಎಲ್ಲರಿಗೂ ಸಕ್ಸಸ್ ಸಿಗಲೇಬೇಕು ಸರ್, ಅಷ್ಟು ಈಸಿ ಅಲ್ಲ.
ಹೌದು.
ಆದರೆ ಇದನ್ನು ಅಳವಡಿಸ್ಕೊಂಡ್ರೆ ನಿಧಾನ ಆಗ್ಬೋದು, ಬಟ್ ಸಿಕ್ಕೇ ಸಿಗುತ್ತೆ.
ಇದರಲ್ಲಿ ಫೇಲ್ಯೂರ್ ಅನ್ನೋದು ಇಲ್ಲವೇ ಇಲ್ಲ. ನಾವು ಅದನ್ನು ಏನೋ ತಪ್ಪು ಕಲ್ಪನೆಲ್ಲ ತಿಳ್ಕೊಂಡು ಓಡ್ತಾ ಇರ್ತೀವಿ, ಬೇರೆಯವರು ಯಾರು ನಮಗಿಂತ ಮುಂದೆ ಹೋದರು ಅಂತ ಅಂದ್ಬಿಟ್ಟು.
ಹಾಂ,
ಅದೇ ನೀವು ಹಿಂದೆ ಕೇಳಿರ್ಬೋದು ಆಮೇನು ಮತ್ತು ಮೊಲದ ರೇಸು ಅಂತ.
ಹೌದು.
ಬಟ್ ನಮ್ಮಲ್ಲಿ ಯಾವತ್ತೂ ಫೇಲ್ಯೂರ್ ಅನ್ನೋದು ಇಲ್ಲವೇ ಇಲ್ಲ. ನಾವಾಗೇ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಮಾತ್ರ ಅದಕ್ಕೆ ನಮಗಲ್ಲಿ ಕಷ್ಟ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಇತ್ತೀಚಿನ ಜನರಲ್ಲಿ ಯಂಗರ್ ಜನ್ರೇಷನ್ ನಾನು ಯಾವಾಗಲೂ ಹೇಳೋದಷ್ಟೇ, ಅವರಿಗೆ ಅರ್ಜೆಂಟಲ್ಲಿ ಫಾಸ್ಟ್ ಮನಿ ಮಾಡಬೇಕು, ಫಾಸ್ಟಾಗಿ ಓಡಬೇಕು ಅನ್ನೋ ಒಂದು ಇದರಲ್ಲೇ ಇರ್ತಾರೆ. But money is not everything. ನಿಮಗೆ ಕ್ವಾಲಿಟಿ ಮನಿ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು. ಆ ಕ್ವಾಲಿಟಿ ಮನಿ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಯಾವುದಕ್ಕೂ ಆಸೆ ಪಡಲ್ಲ.